ಏನಿವತ್ತು ರೈತರನ್ನು ಕರೆದು ಮಾತಾಡ್ತಾವ್ರೆ, ಒಂದು ನ್ಯಾಯ ಕೊಡಿಸ್ಲೇಬೇಕು ನಮ್ಮ ರೈತರಿಗೆ. ಇವತ್ತು ದಂಡಾಧಿಕಾರಿಗಳು ನೋಟಿಸ್ ಮಾಡಿದ್ದಾರೆ, PSL company ಕೊಟ್ಟಿರುವಂಥ ರೈತರನ್ನ ನೋಟಿಸ್ ಮಾಡಿ ಕರೆದಿದ್ದಾರೆ. ಅಂದರೆ ಕಾನೂನಾತ್ಮಕವಾಗಿ ಅವನ ರೈತನಿಗೆ ಹಣ ಕೊಡಬೇಕು. ಆ ಕೆಲಸ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ಮಂತ್ರಿಗಳು ಮಾಡಲೇಬೇಕು. ಯಾಕಂದ್ರೆ ಕಾನೂನಾತ್ಮಕ ಕರೆದಿದೆ ಅವರು, ಅವ್ರಿಗೆ ತೊಂದರೆ ಆಗೈತೆ. ಯಾರು ಕೊಡಬೇಕಾಗಿರೋದು ಈಗ ಕರೆದವರಲ್ಲ, ತಾಲೂಕು ದಂಡಾಧಿಕಾರಿಗಳ ಒಂದು ನೋಟಿಸ್ ಕೊಟ್ಟವರಲ್ಲ, ನಮ್ಮ ಮಂತ್ರಿಗಳು ಹೇಳ್ತಾವ್ರಲ್ಲ, ಅವ್ರು ನ್ಯಾಯ ಕೊಡಿಸ್ಬೇಕಲ್ವೇ? ಈ ಕ್ವಶನ್ ದಯಮಾಡಿ ನಮ್ಮ ಮಂತ್ರಿ ಕೇಳ್ದು.
ಅಲ್ಲ, ಕಂಪನಿ ಸುಮ್ಮನೆ ಇರುತ್ತಾ?
ಕಂಪ್ನಿ ಯಾಕೆ ಕರೆದ್ರು ಅವ್ರು ಹಂಗಾದ್ರೆ? ಯಾಕೆ ಕನ್ಸಿಡರ್ ಮಾಡಿದ್ರು ಅಂದ್ರೆ ಇಲ್ಲಿ ಓಟಿನ ಅಂದ್ರೆ ಏನಿವತ್ತು ನಮ್ಮ ಬಯಲುಸೀಮೆಯ ಜಿಲ್ಲೆಯಲ್ಲಿ ಏನೇ ಮಾಡಿದ್ರು ಒಂದು ರೀತಿಯಲ್ಲಿ ವಿಶೇಷ ರೀತಿ ಈ ಶಿಡ್ಲಘಟ್ಟ ಪಟ್ಟಣದ ಜಂಗಮಕೋಟೆ ಹೋಬಳಿಯಲ್ಲಿ ಏನು ಕೈಗಾರಿಕಾ ಪ್ರದೇಶಕ್ಕೆ 2823 ಎಕರೆ ಡಿನೋಟಿಫಿಕೇಶನ್ ಏನು ಮಾಡಿದ್ರು, ಆ ವಿಚಾರವಾಗಿ ಒಂದು ವರ್ಷಗಳಿಂದನೂ ಕೂಡ ರೈತರು ಸಂಬಂಧಪಟ್ಟಂತ ಮಂತ್ರಿಗಳು ಮತ್ತು ಮುಖ್ಯಸ್ಥಾಗಿ ತಂದ ಮೇಲೆ ಇಡೀ ರಾಜ್ಯದಲ್ಲೇ KDB ಮೊದಲ ಬಾರಿಗೆ ನಮ್ಮ ರೈತರ ಕೂಗನ್ನು ಕೇಳುವ ವಿಚಾರದಲ್ಲಿ ಇವತ್ತು ಜಂಗಮಕೋಟೆಯ ಈ ನಮ್ಮ ಜ್ಞಾನಜ್ಯೋತಿ ಶಾಲೆಗೆ ಬಂದಿದೆ. ಇದು ರೈತರ ಒಗ್ಗಟ್ಟಿನ ಹೋರಾಟದ ಫಲ. ಮೊದಲಿಗೆ ಇವತ್ತು ಕೈಗಾರಿಕೆ ಎಲ್ಲಿ ಮಾಡಬೇಕು ಅನ್ನೋ ವಿಚಾರ ಕೈಗಾರಿಕಾ ನೀತಿಯಲ್ಲಿ ಹೇಳ್ತಾ ಇದೆ. ಕೈಗಾರಿಕೆ ಕೃಷಿ ಫಲವತ್ತಾದ ಭೂಮಿಯಲ್ಲಿ ಮಾಡಬಾರ್ದು ಅಂತೇಳಿ ಇರೋ ಸಂದರ್ಭದಲ್ಲಿ
ಈಗ ಅದೆಲ್ಲ ಓಕೆ. ಈಗ ಅವರು ಏನು ಉದ್ದೇಶಿತ
ನಾವು ಈ ಫಲವತ್ತಾದಂಥ ಕೃಷಿ ಭೂಮಿನ ನಾವು 100ಕ್ಕೆ 100 ಭಾಗ ಕೊಡೋದಿಲ್ಲ, 100ಕ್ಕೆ 100 ಭಾಗ ಕೊಡೋದಿಲ್ಲ. ಆದರೆ ಕೈಗಾರಿಕೆ ನಮ್ಮ ತಾಲೂಕಲ್ಲೇ ಆಗಬೇಕು, ಶಿಡ್ಲಘಟ್ಟದ ಉತ್ತರಕ್ಕೆ ಕೈಗಾರಿಕೆ ಆಗಲಿ. ಇದು ನಮ್ಮ ಇಡೀ ರೈತರ ಪರವಾದಂಥ ಹೋರಾಟ. ನಾವು ಏನು ಶೇಕಡವಾರು ಇರುವಂಥ ರೈತರು ನಾವು. ಅವರೇನಾದರೂ ಇವತ್ತು ಏನು ಕೊಡಬೇಕು ಕೊಡಬಾರ್ದು ಅಂತೇಳಿ ಪತ್ರ ಒಂಚೂರು ಸಣ್ಣ ಪುಟ್ಟ ಗೊಂದಲ ಐತೆ. ಆ ರೀತಿ ಏನಾದ್ರು ಆದರೆ ನಾವು ನ್ಯಾಯಾಂಗಕ್ಕೂ ಕೂಡ ಹೋಗ್ತೇವೆ, ನ್ಯಾಯಾಂಗದಲ್ಲಿ ಗೆಲ್ಲೇ ಗೆಲ್ತೇವೆ. ಯಾಕೆ ಗೆಲ್ತೇವೆ ಅಂದರೆ ಆ ಏನು 2823 ಎಕರೆ ಏನು ಮಾಡಿದಾರೋ ಅಲ್ಲಿ ಬಿಟ್ಟು ಬಿಟ್ಟು ಭೂಮಿನ ಮಾಡಿದ್ದಾರೆ. ಉಳ್ಳವರಿಗೆ ಒಂದು ನ್ಯಾಯ, ಉಳ್ಳದಿಲ್ಲದೆ ಒಂದು ನ್ಯಾಯ. ಅದರಲ್ಲೂ ವಿಶೇಷವಾಗಿ ಈ ಭೂಮಿ ಇವತ್ತು ರೇಷ್ಮೆ ಮಾರುಕಟ್ಟೆ 250 ಕೋಟಿ ಕೊಟ್ಟಿದ್ದಾರೆ. ಯಾವ ಹಂತಕ್ಕೆ ಕೊಟ್ಟಿದ್ದಾರೆ? ಇಲ್ಲೇ 500 ಎಕರೆ ಹೋದ್ರೆ ಮಾರ್ಕೆಟ್ ಕ್ಲೋಸ್. ಇಡೀ ರಾಜ್ಯದಲ್ಲೇ ಹೋರಾಟವನ್ನು ಮಾಡಿ ನೀರು ತಂದಂಥ ಜಿಲ್ಲೆಗಳು ಇವತ್ತು ನೀರು ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದೆ. ಯಾಕೆ
ಈಗ ಜಮೀನು ಮಾಲೀಕರು ಈಗ ನಿಮ್ಗೆ ನಮಗೆ
100ಕ್ಕೆ 85 ಭಾಗ ನಾವು ರೈತರು ಇವತ್ತು ಅರ್ಜಿ ಹಾಕಿದ್ದೇವೆ ಅಂತ ನನ್ನ ಅನಿಸಿಕೆ. 100ಕ್ಕೆ 85 ಭಾಗ ನಾವು ಹೆಚ್ಚಿನ ರೀತಿಯಲ್ಲಿದ್ದೇವೆ. ಕೆಲವು ಈಗ ಹಾಕಿರೋದು, ಇನ್ನು ಹಾಕಂಥದ್ದು ಏನು ನಡುಪನಾಕ್ನಳ್ಳಿ ಮತ್ತು ಎಣ್ಣಂಗೂರು 96%, 97% ನಾವು ರೈತರು ಗೆಲ್ತೇವೆ. ವಿಶೇಷವಾಗಿ ಎಲ್ಲ ರೈತರು ಕೂಡ ನಾವು ಕೂಡ 4-5 ದಿನಗಳಿಂದ ಅದರ ಸಂಪರ್ಕ ಇದ್ದಾವೆ. ರೈತರು ಭೂಮಿ ಯಾರು ಬೇಕು ಅಂತಾರೋ, ಭೂಮಿ ಯಾರು ಬೇಕು ಅಂತಾರೋ ಅವ್ರು ಅರ್ಜಿ ನಮ್ಮ ಕೈಗಾರಿಕೆ ಬೇಡ ಅಂತ ಅರ್ಜಿ ಹಾಕಿದ್ರು. ಇದು ಒತ್ತಡ ಏನಿಲ್ಲ, ಯಾರ್ದು ಇಲ್ಲ, ಯಾರ್ದು ಒತ್ತಡ.
ಸರಿ sir, thank you, thank you.